ಸುಮ್ಮನೆ ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ರಾತ್ರಿ ನೀವು ಮಲಗಿರ್ತೀರಾ, ಹೊರಗಡೆ ಒಂದು 9 ಜನ ಹುಡುಗರು ಬಂದು ಬಾಗಿಲು ಬಡಿತಾರೆ. ಬಾಗಿಲು ಬಡ್ದ್ಬಿಟ್ಟು ಯಾರದು ಅಂತ ಬಾಗಿಲು ತೆಗೆದು ನೋಡಿದ್ರೆ, ಬಾಗಿಲು ತೆಗೆದಾಗ ನನಗೆ ಸೆಲ್ಫಿ ಬೇಕು ನಿನ್ನ ಜೊತೆ ಅಂತ ಹೇಳಿದ್ರೆ, ನಿಮ್ಮ ಮನೆ ಹೆಣ್ಣುಮಕ್ಳಿಗೆ ನಿಮ್ಮ ಪರಿಸ್ಥಿತಿ ಹೇಗಿರ್ಬೋದು, ನೀವು ಹೇಗೆ ರಿಯಾಕ್ಟ್ ಮಾಡ್ಬೋದು ಅನ್ನೋದು. ನಾನು ಯಾಕೆ ಈ ಸ್ಟೋರಿನ ಮೊದಲೇ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಫೋಟೋದಲ್ಲಿ ಕಾಣ್ತಾ ಇರುವಂತಹ ಹೆಣ್ಣು ಮಗಳ ಹೆಸರು ಮೊನಾಲಿಸಾ. ಅದು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಒಂದು ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತವಾಗಿ ವೈರಲ್ ಆದಂತಹ ಯಾವ್ದಾದ್ರು ಹೆಣ್ಮಕ್ಳಿದ್ರೆ ಅದರಲ್ಲಿ ಮೊಟ್ಟ ಮೊದಲನೇ ಸ್ಥಾನಕ್ಕೋ ಅಥವಾ ಎರಡನೇ ಸ್ಥಾನಕ್ಕೋ ಈ ಹೆಣ್ಮಗು ಬರ್ತಾಳೆ ಅಂತ ನನಗೆ ಅನ್ಸುತ್ತೆ ಭಾರತದ ತಕ್ಕ ಮಟ್ಟದಲ್ಲಿ. ಯಾಕೆಂತಂದ್ರೆ ಇವತ್ತೊಂದು ಸಿನಿಮಾ ಪಾಪ್ಯುಲಾರಿಟಿ ಆಗಬೇಕು ಅಂತಂದ್ರೆ PR work ಮಾಡಿಸುವಂಥದ್ದು ಇರ್ಬೋದು, ಅದಕ್ಕೆ ಸಾಕಷ್ಟು ಹಣಗಳನ್ನ, ಕೋಟ್ಯಾಂತರ ರೂಪಾಯಿ ಹಣಗಳನ್ನ ಖರ್ಚು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗುವ ಯುಗದಲ್ಲಿ ಆರ್ಗ್ಯಾನಿಕಲಿ ಆ ಒಂದು ಹೆಣ್ಣು ಮಗುವಿನ ಕಣ್ಣು ಅಟ್ರಾಕ್ಷನ್ ಆಗಿತ್ತು ಅನ್ನೋ ಕಾರಣಕ್ಕೆ ಸಿಕ್ಕಾಪಟ್ಟೆ ವೈರಲ್ ಆದಂತಹ ಹೆಣ್ಮಗು. ಈಕೆ ಇಂಡೋರ್ನ ಮೂಲದವಳು, ಅಂದ್ರೆ ಮಧ್ಯಪ್ರದೇಶ ಭಾಗದಲ್ಲಿರುವಂತಹ ಇಂಡೋರ್ ಅನ್ನುವಂತಹ ಒಂದು ಊರಲ್ಲಿ ಇರ್ತಂದವಳು. ಮಹಾಕುಂಭಮೇಳ ಏನ್ ನಡೀತಾ ಇದೆ, ಸುಮಾರು 1 ಕೋಟಿ ಜನಕ್ಕೂ ಅಧಿಕ ಜನ ದಿನಕ್ಕೆ ವಿಸಿಟ್ ಮಾಡ್ತಾರೆ ಆ ಪ್ಲೇಸ್ಗೆ ಅನ್ನೋ ಕಾರಣಕ್ಕೆ ರುದ್ರಾಕ್ಷಿಯನ್ನ ಮಾರ್ಕೊಂಡು ತನ್ನ ಜೀವನವನ್ನ ಕಟ್ಕೊಳ್ಳೋಣ, ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಅಲ್ಲಿ ಯಾವುದೋ ಒಂದು ಲೋನ್ ಅನ್ನು ತೆಗೆದುಕೊಬಂದು ಇಲ್ಲಿ ಅವರು ರುದ್ರಾಕ್ಷಿಯನ್ನ ಮಾರ್ತಾ ಇದ್ರೆ, ನಮ್ಮ ಜನ, ನಮ್ಮ ಮಹಾನ್ ಭಾರತೀಯ ಜನ ಮಾಡ್ತಾ ಇರುವಂತಹ ಕೆಲಸ ಏನು ಅಂತಂದ್ರೆ, ಆ ಹೆಣ್ಮಗುವನ್ನ ಫೇಮಸ್ ಏನೋ ಮಾಡಿದ್ರು. ಒಂದು ಬೇಸಿಕಲ್ ತಿಳ್ಕೊಳ್ಳಿ, ಬೇಸಿಕ್ ನಾಲೆಜ್ ಇದು ಎಲ್ರಿಗೂ ಗೊತ್ತಿರೋವಂಥದ್ದು. ಸಿಕ್ಕಾಪಟ್ಟೆ ಆ ಸೋಷಿಯಲ್ ಮೀಡಿಯಾ ಜಗತ್ತಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರೋರು, ಅಥವಾ ಒಂದು ಹಳ್ಳಿಯಿಂದ ಬಂದಂತಹ ಮುಗ್ಧೆಗೆ ನೀವು ಏಕಾಏಕಿ ಅಷ್ಟೊಂದು ಫೇಮಸ್ ಮಾಡ್ಬಿಟ್ರೆ, ರೋಡಲ್ಲಿ ಹೋಗ್ತಾ ಇದ್ದವರೆಲ್ಲ ರುದ್ರಾಕ್ಷಿ ತಗೊಳಕ್ಕಿಂತ ಮುಂಚೆ, ರುದ್ರಾಕ್ಷಿ ತಗೊಳ್ಳೋದಕ್ಕಿಂತ ಜಾಸ್ತಿ ಅವಳ ಜೊತೆ ಸೆಲ್ಫಿ ತಗೊಳ್ಳೋರೇ ಜಾಸ್ತಿ ಆಗೋಗಿದ್ದಾರೆ. ಮಹಾಕುಂಭ ಮೇಳದಲ್ಲಿ ಆಕೆ ಎಲ್ಲಿದ್ದಾಳೆ ಅಂತ ಹುಡ್ಕೊಂಡೋಗಿ ಜನ ಫೋಟೋ ತೆಗೆಸ್ಕೊಳ್ಳ ಅಂತ ಹುಚ್ಚುಗಿಳ್ಬಿಟ್ಟಿದ್ದಾರೆ. ಆಕೆ ಬಂದಿರೋವಂಥದ್ದು ಬಿಸ್ನೆಸ್ ಮಾಡಕ್ಕೆ ಫಸ್ಟ್ ಆಫ್ ಆಲ್. ಒಂದು ಸಾಲ ತಗೊಂಡು, ಸಣ್ಣ ಪುಟ್ಟ ಸಾಲ, ಕೈ ಸಾಲ ಮಾಡಿಕೊಂಡು ಒಂದು ರುದ್ರಾಕ್ಷಿಗಳನ್ನ ಕೊಂಡುಕೊಂಡು ಅದನ್ನಿಲ್ಲಿ ಒಂದಷ್ಟು 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ ಮೇಲಿಟ್ಟು ವ್ಯಾಪಾರ ಮಾಡ್ಲಿಕ್ಕೆ ಬಂದ ಹೆಣ್ಮಗುಗೆ ಈ ರೀತಿ ಮಾಡಿದ್ದಾರೆ ಅಂತಂದ್ರೆ, ಇದು ಸೋಷಿಯಲ್ ಮೀಡಿಯಾ ತಪ್ಪ ಅಥವಾ ಇವತ್ತಿನ ಜನರೇಷನ್ ತಪ್ಪ ಅಥವಾ ಇವತ್ತಿನ ಜನರೇಷನ್ ಅಲ್ಲಿರುವಂತಹ ಮನಸ್ಥಿತಿ ತಪ್ಪ, ನನಗಂತೂ ಅರ್ಥ ಆಗ್ತಾ ಇಲ್ಲ. ಆದ್ರೆ ಬಹಳ ದುಃಖದಿಂದ ಮಾತಾಡ್ತಾ ಇದ್ದೀನಿ. ಇನ್ನೊಂದು ಅರ್ಥ ಮಾಡ್ಕೊಳ್ಳಿ ಈ ವಿಚಾರದಲ್ಲಿ. ಇನ್ನೊಂದೇನಾಯ್ತು ಅಂತಂದ್ರೆ, ನಾನು ಆ ಇನ್ಸಿಡೆಂಟ್ ಹೇಳ್ದಲ್ಲ, ಅದೇನಕ್ಕೆ ಹೇಳ್ದೆ ಅಂತಾನು ಹೇಳ್ತೀನಿ ನೋಡಿ. ಈಕೆ ಸಿಕ್ಕಾಪಟ್ಟೆ ಇನ್ಸ್ಟಾಗ್ರಾಮ್ನಲ್ಲಿ ಫೇಮಸ್ ಆಗೋಗ್ತಾಳೆ. ಫೇಮಸ್ ಆದ್ಮೇಲೆ ನಮ್ಮ ಜನ, ಸೋಕಾಲ್ಡ್ ಜನ ಅಲ್ಲಿ ಆಕೆ ಟೆಂಟ್ ಹತ್ರ ಹುಡ್ಕೊಂಡ್ಬರ್ತಾರೆ. ಆ ಟೆಂಟ್ ಅಡ್ರೆಸ್ ಹೇಗ್ ಗೊತ್ತಾಯ್ತು ಗೊತ್ತಾ? ಒಬ್ಬ ಕಚಡ ಮೀಡಿಯಾ ಪರ್ಸನ್ ಇಂದ. ಒಬ್ಬ ಮೀಡಿಯಾ ಪರ್ಸನ್ ಏನ್ ಮಾಡ್ತಾನೆ, ಈ ಕೋತಿ ಕೆಲಸ ಮಾಡೋದು ಅಂತಂದ್ರೆ ಇವನೇನೆ. ಹೋಗಿ ನಿಮ್ಗೆ ಏನ್ ಅನ್ಸ್ತಾ ಇದೆ, ನೀವು ಫೇಮಸ್ ಆಗೋದ್ರಲ್ಲ, ನಿಮ್ ಕಣ್ಣಿಷ್ಟು ಚೆನ್ನಾಗಿದೆಯಲ್ಲ, ನೀವು ಐಶ್ವರ್ಯ ರೈ ತರ ಇದೀರಲ್ಲ, ನಿಮ್ಗೆ ಇಷ್ಟವಾದ ಹೀರೋಯಿನ್ ಯಾರು ಅಂತಂದ್ರೆ ಆಕೆ ಸೋನಾಕ್ಷಿ ಸಿನ್ಹಾ ಅಂತಾನೋ ಏನೋ ಹೇಳ್ತಾಳೆ. ಅದಕ್ಕೆ ಹೌದಾ, ನೀವು ಐಶ್ವರ್ಯ ರೈ ತರ ಇದ್ದೀರಾ, ಸೋನಾಕ್ಷಿ ಸಿನ್ಹಾ ಅಂತ ನಾನ್ ಸೆನ್ಸ್ ಪ್ರಶ್ನೆಗಳನ್ನ ಕೇಳ್ಕೊಂಡು, ನಿಮ್ ಮನೆ ಇರೋದೆಲ್ಲಿ, ಇಂಡೋರಲ್ಲಿ ಎಲ್ಲಿ ಅಡ್ರೆಸ್ ತಿಳ್ಕೊಂಡು ಅಡ್ರೆಸ್ನ ಪಬ್ಲಿಕ್ ಡೊಮೈನಲ್ಲಿ ಬಿಟ್ಟು ಎಷ್ಟು ದೊಡ್ಡ ತಪ್ಪು ಮಾಡ್ದ ಅಂತಂದ್ರೆ ವ್ಯಕ್ತಿ ಆಕೆಯ ಪ್ರೈವೇಟ್ ಡೀಟೇಲ್ಸ್ ಅನ್ನ ಬಿಟ್ಕೊಟ್ಟಂಗಾಯ್ತು. ಈಗ ನಾಳೆ ಆಕೆ ಇಂಡೋರ್ನಲ್ಲಿ ನೆಮ್ಮದಿಯಾಗಿರ್ಬೋದು ಅಂತ ನಿಮ್ಗೆ ಅನ್ಸುತ್ತಾ? First of all social media ಗೊತ್ತಿಲ್ಲದೆ ಇರುವಂತಹ ಒಂದು ಹೆಣ್ಮಗುನ ಈಗ ಸೋಷಿಯಲ್ ಮೀಡಿಯಾ ಜಗತ್ತಿಗೆ, ಪ್ರಪಂಚಕ್ಕೆ ಒಂದು ಕರ್ಕೊಂಡ್ ಬಂದಿದ್ದೀರಾ, ವೆಲ್ ಅಂಡ್ ಗುಡ್. ಇವತ್ತು ಕುಂಭಮೇಳದಿಂದ ನಿನ್ನೆ ಅಷ್ಟೇ ನಮ್ಮ ಕೈಲಿ ಇಲ್ಲಿ ಮಾರಾಟಕ್ಕಾಗಲ್ಲ, ಇಲ್ಲಿ ನಮ್ಮ ಮಗಳನ್ನ ಬಿಡಕ್ಕಾಗಲ್ಲ ಅಂತೇಳಿ ಅವಳನ್ನ ಅಲ್ಲಿ ಕರ್ಕೊಂಡೋಗಿ ಬಿಟ್ಟು ಬಿಟ್ಟಿದ್ದಾರೆ. ಈ ಎಲ್ಲಾ ವಿಚಾರಗಳಾದ್ಮೇಲೆ ಆಕೆ ಪಾಪ ನೀನು ಇಲ್ಲಿ ಇರ್ಬೇಡಮ್ಮ, ಮನೆಯೊಳಗೆ ಮಲ್ಕೋ, ನೀನು ಇಲ್ಲಿ ಹೊರಗಡೆ ಬಂದ್ರೆ ವ್ಯಾಪಾರ ಆಗಲ್ಲ, ಸುಮ್ಮನೆ ಸೆಲ್ಫಿ ಸೆಲ್ಫಿ ಅಂತ ಹೇಳ್ತಾರೆ. ಅಂದ್ಬಿಟ್ಟು ತಂದೆ ತಾಯಿ ಏನ್ ಮಾಡ್ತಾರೆ, ಅವಳನ್ನ ಒಳಗ್ ಬಿಡ್ತಾರೆ. ಒಂದು ಟೆಂಟ್ ಹಾಕಿರ್ತಾರಲ್ಲ, ಆ ಟೆಂಟ್ ಒಳಗೆ ಏಕಾಏಕಿ ಒಂದು ರಾತ್ರಿ ಸುಮಾರು 7-8 ಗಂಟೆ ಆ ಟೈಮ್ಗೆ 9 ಜನ ಹುಡುಗರುಗಳು ಬಂದು ಅವಳು ಡೈರೆಕ್ಟಾಗಿ ಅವಳ ರೂಮ್ ಒಳಗೆ ನುಗ್ಬಿಟ್ಟು, ಎದೇಳು ಎದೇಳು, ಫೋಟೋ ತೆಗೆಸ್ಕೋಬೇಕು ಎದೇಳು, ಸೆಲ್ಫಿ ತೆಗೆಸ್ಕೋಬೇಕು ಎದೇಳು ಅಂತಂದಾಗ ಅವಳು ಇಲ್ಲ ಇಲ್ಲ ಆಗಲ್ಲ ಅಂತಂದ್ರೆ ನಿಮ್ಮ ಅಪ್ಪನೇ ಹೇಳಿದ ಎದೇಳು ಇಲ್ಲಿಗೆ ಬರಕ್ಕೆ ಅಂತ ಹೇಳ್ತಾರೆ. ಅವ್ರಪ್ಪ ಸಡನ್ ಆಗಿ ಬಂದು ಏನಪ್ಪ ಇಷ್ಟೊಂದು ಜನ ಬಂದ್ಬಿಟ್ಟಿರ ಏನು ಅಂತ ಅವರಪ್ಪ ಮತ್ತೆ ಅಣ್ಣ ತಡೆದಿದ್ದಕ್ಕೆ ಅವರ ಅಣ್ಣನಿಗೆ ಮತ್ತೆ ಅವ್ರ ಅಪ್ಪನಿಗೆ ದಾಳಿಯನ್ನು ಮಾಡ್ತಾರೆ ಈ 9 ಜನ ಹುಡುಗರು. ಎಲ್ಲಿಗೆ ಹೋಗ್ತಾ ಇದ್ದೀರಾ, ಏನ್ ಮಾಡ್ತಾ ಇದ್ದೀರಾ? ಈ ಮೊನಾಲಿಸಾ ಅನ್ನುವಂತಹ ಹೆಣ್ಮಗಳು ಇದೆಯಲ್ಲ, ಇದು ಬಹಳ ನೋವಿನ ಸಂಗತಿ. ಈ ಒಂದು PR ಎಷ್ಟು ಕೋಟಿ ಖರ್ಚು ಮಾಡಿದ್ರು PR ಇಷ್ಟು ಚೆನ್ನಾಗಿ ವೈರಲ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ವೈರಲ್ ಮಾಡಿದ್ರು. ವೈರಲ್ ಮಾಡಿದ್ದೇನೋ ಸರಿ, ಈಗ ಆಕೆ ಆ ಸ್ಟಾರ್ಡಮ್ನ ಹೇಗೆ ಮೇಂಟೈನ್ ಮಾಡ್ತಾಳೆ? ಆ ಸ್ಟಾರ್ಡಮ್ ಮೇಂಟೈನ್ ಮಾಡ್ಲಿಕ್ಕೆ ಅವಳ ಹತ್ರ ಸಿನಿಮಾ ಆಕ್ಟರ್ಗಳಿಗೆಲ್ಲ ಈ ಥರ ಸ್ಟಾರ್ಡಮ್ ಬಂದ್ರೆ ಖುಷಿ ಅವ್ರಿಗೆ. ಆ ಥರದಿಗೆ ಎಷ್ಟು ಕೋಟಿ ಬೇಕಾದ್ರೂ ಖರ್ಚು ಮಾಡಕ್ಕೆ ರೆಡಿ ಇರ್ತಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ಸಿನಿಮಾಗೆ ಮಾರ್ಕೆಟ್ ಆಯ್ತು. ಈಕೆಗೆ ಸಿನಿಮಾದಲ್ಲಿ ಆಕ್ಟ್ ಮಾಡುವಂತ ಅವಕಾಶನೂ ಇಲ್ಲ, ಅವಸರನೂ ಅವಳಿಗಿಲ್ಲ ಅನ್ಸುತ್ತೆ. ಯಾಕೆಂತಂದ್ರೆ ಆಕೆ ತನ್ನ ಜೀವನವನ್ನು ಕಟ್ಕೊಳ್ಳಿಕ್ಕೋಸ್ಕರ ಮಹಾಕುಂಭ ಮೇಳಕ್ಕೆ ಬಂದು ಈಗ ಅರ್ಧ ವಾಪಸ್ ಹೋಗುವಂತ ಕಳ್ಸಿದ್ದೀರಾ ಅಂತಂದ್ರೆ ನಾಚಿಕೆಗೇಡಿನತನ ಆಗಬೇಕು ನಮ್ಮ ಜನಕ್ಕೆ. ಸೋಷಿಯಲ್ ಮೀಡಿಯಾನ ಜವಾಬ್ದಾರಿಯುತವಾಗಿ ಬಳಸಬೇಕು, ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು ಅನ್ನುವಂಥ ಈ ಕಾಲದಲ್ಲಿ ಸೋಷಿಯಲ್ ಮೀಡಿಯಾನ ದುರ್ಬಳಕೆ ಮಾಡಿ ಆ ಹೆಣ್ಣು ಮಗುವಿನ ಒಂದು ವ್ಯಾಪಾರನ ಹಾಳು ಮಾಡಿದಿರಿ, ಅವಳೊಂದು ಪ್ರೈವೇಟ್ ಲೈಫನ್ನ ಹಾಳು ಮಾಡಿದಿರಿ. ಅವಳು ಬೀದಿಲಿ ಪಾಪ ಅವಳು ಫ್ರಸ್ಟ್ರೇಟ್ ಹೇಗಿದೆ ಅಂತಂದ್ರೆ ತೆಗೆದು ಬಿಸಾಕ್ತಾಳೆ ಯಾರೋ ಒಬ್ರು ಸೆಲ್ಫಿ ತಗೊಳಕ್ ಬಂದ್ರೆ. ಅದು ಅವಳು ತಪ್ಪಲ್ಲ, ಅವಳು ದುರಾಂಕಾರ ಅಲ್ಲ ಅದು, ಅವಳು ಅಷ್ಟು ಫ್ರಸ್ಟ್ರೇಷನ್ ಅಲ್ಲಿ ಇದ್ದಾರೆ. ಎಷ್ಟು ಜನಕ್ಕೆ ಒಂದು ಸೆಲ್ಫಿ ಕೊಡೋಕ್ಕಾಗುತ್ತೆ? ಫಸ್ಟ್ ಆಫ್ ಆಲ್ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಹೋಗ್ತಾ ಇರ್ಬೇಕಾದ್ರೆ ಮಾಲಲ್ಲಿ ಯಾರೋ ಒಬ್ರು 4 ಜನ ಬಂದ್ಬಿಟ್ಟು ಸೆಲ್ಫಿ ಕೇಳಿದ್ರೇನೆ ಮನ್ಸಲ್ಲಿ ಎಷ್ಟು ಇದಾಗುತ್ತೆ, ಹೇ ಹೆಂಗಪ್ಪ ಕೊಡೋದೇನಪ್ಪ, ಚೆನ್ನಾಗಿದ್ದೀರಾ, ನಿಮ್ಮ ಹತ್ರ ಒಂದು ಸೆಲ್ಫಿ ತಗೋಬೇಕು ಅಂತಂದ್ರೆ ಏನ್ರಿ ಅರ್ಥ ಬೇಡವಾ? ಇದೇ ರೀತಿ ಆ ಹೆಣ್ಮಗುಗಾಗಿರೋಂಥದ್ದು. ಮೊನಾಲಿಸಾ ಅನ್ನುವಂತಹ ಹೆಣ್ಣಿನ ಸ್ಟೋರಿ ನಿಮಗೆ ಗೊತ್ತಿರಬೇಕು, ನೀವು ತಿಳ್ಕೋಬೇಕು. ಇನ್ನಾದರೂ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ರೀತಿ ಆದದ್ದನ್ನು ಶೇರ್ ಮಾಡ್ಲಿಕ್ಕೆ ಮುಂಚೆ 1,000 ಸರಿ ಯೋಚನೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಈ ಹೆಣ್ಣು ಮಗುವಿನ ಬಗ್ಗೆ ನೀವು ಬರೀಲೇಬೇಕು, ಕೆಳಗಡೆ ಕಮೆಂಟಲ್ಲಿ ಬರೀರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಮಸ್ಕಾರ.